ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಯಾವುದೇ ವಿಡಿಯೋ ಮಾಡಬೇಕಾದ್ರೆ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆಗಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡೇ ನಾನು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಗ್ಯಾಸ್ಟ್ರಿಕ್ ಅಂತ ತುಂಬಾ ಜನ ಹೇಳ್ತಿರ್ತಾರೆ. ಅವರು ಬೆಳಗ್ಗೆ ಎದ್ದು ಬಿಸಿನೀರೊಳಗಡೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತಾರೆ, ನಾವೆಲ್ಲರೂ ಆಡು ಭಾಷೆಯಲ್ಲಿ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಕರಿತೀವಿ. ಇವಾಗ ಇದು ಸ್ಕಿನ್ ಗ್ಲೋ ಬರುತ್ತೆ. ಸ್ವಲ್ಪ ಅರಿಶಿನ ಹಾಕೊಂಡು ಸ್ವಲ್ಪ ಪೆಪ್ಪರ್ನ ಅಂದ್ರೆ ಮೆಣಸನ್ನ ಬಳಸೋದ್ರಿಂದ ಕ್ಯಾನ್ಸರ್ ವಿರುದ್ಧ ಹೋರಾಡೋಕೆ ಇದು ಸಹಾಯ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಹಂಗಾಗಿ ಈ ಮೂರು ಕಾಂಬಿನೇಷನ್ ತುಂಬಾನೇ ಒಳ್ಳೆ ರಿಸಲ್ಟ್ನ ನಿಮ್ಗೆ ಕೊಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಕುಡಿದ್ಬಿಟ್ಟು ಬರೀ ಬಿಸಿನೀರು ಕುಡಿಯೋದ್ ಬದಲು ಇದನ್ನ ಕುಡಿದು ನೋಡಿ, ಅದರಲ್ಲೂ ಒಳ್ಳೆ ತುಪ್ಪನ ನೀವು ಬಳಸ್ಕೊಂಡು ಇದನ್ನ ಮಾಡ್ಕೊಳ್ಳಿ. ಇವಾಗ ಅಜ್ಜಿಗೆ ಅಂತ ಅಂದ್ಬಿಟ್ಟು ಟೀ ಜೊತೆಗೆ ಕಡಲೆಪುರಿ ಹಾಕಿ ಕೊಡ್ತಾ ಇದೀನಿ. ಇದನ್ನ ನೋಡ್ತಾ ಇದ್ರೆ ನಿಮ್ಗೆ ಯಾರಿಗೆಲ್ಲ ಒಂದು ಹಳೆ ನೆನಪು ಬರುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಚಿಕ್ಕದ್ರಲ್ಲಿ ಅವಾಗೆಲ್ಲ ಬಿಸ್ಕೆಟು ರಸ್ಕು ಅದೆಲ್ಲ ಹಳ್ಳಿಗಳ ಕಡೆ ತರ್ತಿರ್ಲಿಲ್ಲ ಅಲ್ವಾ, ಕಡಲೆಪುರಿ ಅಂತೂ ಯಾವಾಗ್ಲೂ ಇರೋದು. ನಮ್ಮಜ್ಜಿ ಯಾವಾಗಲೇ ಟೀ ಕೊಟ್ರು ನಾನು ಕಡಲೆಪುರಿ ಹಾಕೊಂಡು ಈ ತರ ತಿಂತಾ ಇದ್ದೆ. ಇವಾಗ ಅಜ್ಜಿಗೆ ನಾನು ಕೊಡ್ತಾ ಇದ್ದೀನಿ. ಟೀ ಕೊಟ್ಬಿಟ್ಟು ಒಂದ್ ಸ್ವಲ್ಪನೇ ಬೆಳಿಗ್ಗೆ ಹೊತ್ತು ಅಂದ್ರೆ ಖಾಲಿ ಹೊಟ್ಟೆನಲ್ಲಿ ಟೀ ಜಾಸ್ತಿ ಕುಡಿಬಾರ್ದು ಅನ್ನೋದಕ್ಕೋಸ್ಕರ ಇಷ್ಟೇ ಇಷ್ಟು ಟೀ ಮಾಡ್ಕೊಡ್ತೀನಿ, ಆಮೇಲೆ ಟಿಫನ್ ಆದ್ಮೇಲೆ ಮಾಡ್ಕೊಟ್ರೆ ಆಯ್ತು ಅಂತ. ಇವಾಗ ಮಕ್ಕಳು ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಅವ್ರನ್ನ ಹೊರಗಡೆ ಓಡಿಸ್ಬೇಕು ವರ್ಕೌಟ್ಗೆ ಅಂತ ಅಂದ್ಬಿಟ್ಟು ಹಣ್ಣನ್ನ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಯಾವ್ದಾದ್ರು ಒಂದು ಅಂದ್ರೆ ಚಂದು ಚಿಕ್ಕೋನಲ್ವಾ, ಖಾಲಿ ಹೊಟ್ಟೆಲಿ ಹೋದ್ರೆ ಅವ್ನಿಗೆ ವರ್ಕೌಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಫ್ರೂಟು ಏನಾದ್ರೂ ಒಂದನ್ನ ಕೊಡ್ತೀನಿ, ಇಲ್ಲಾಂದ್ರೆ ಮಿಲ್ಕ್ ಶೇಕು ಏನಾದ್ರೂ ಮಾಡ್ಕೊಡ್ತೀನಿ. ಹಂಗಾಗಿ ಇವತ್ತು ಪಪಾಯ ಇತ್ತು, ಅದನ್ನೇ ಕಟ್ ಮಾಡಿ ಒಂದ್ ಎರಡೆರಡು ಪೀಸ್ ಕೊಡೋಣ ಅಂತ ಅಂದ್ಬಿಟ್ಟು ಇದನ್ನ ಕಟ್ ಮಾಡ್ತಾ ಇದ್ದೀನಿ ಪೂರ್ತಿಯಾಗಿ. ಅವ್ರು ಯಾರಾದ್ರೂ ಕಟ್ ಮಾಡ್ರಿ, ನಂಗೆ ತುಂಬಾ ಕೆಲಸ ಇದೆ ಅಂತ ಅಂದ್ರೆ ಯಾರು ಕಟ್ ಮಾಡಲ್ಲ, ಹಂಗಾಗಿ ನಾನೇ ಕಟ್ ಮಾಡಿ ಕೊಡ್ಬೇಕು. ಇವತ್ತು akshya tritiya ಅಲ್ವಾ, ನೀವೆಲ್ಲ ಹೆಂಗ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ತಿಳಿಸಿ, ಏನ್ ತಗೊಂಡ್ರಿ ಅನ್ನೋದನ್ನು ಕೂಡ ಖಂಡಿತ ನಂಗೆ ತಿಳಿಸ್ಬೇಕು, ಓಕೆನಾ? ಇವಾಗ ಹಣ್ಣನ್ನ ಕಟ್ ಮಾಡ್ಬಿಟ್ಟು ಇವತ್ತೇ ನಾನು ಎಲ್ಲ ಒಂದು ಕೆಲಸಗಳನ್ನು ಇವತ್ತೇ ಮಾಡ್ಕೊಂಡೆ, ನಿನ್ನೆವರೆಗೂ ಮಾಡ್ಕೊಳ್ಳೋಕೆ ಆಗಿರ್ಲಿಲ್ಲ, ಮಾಡಂಗಿರ್ಲಿಲ್ಲ ನಾನು. ಹಂಗಾಗಿ ಇವತ್ತು ನಾನು ಎಲ್ಲ ಒಂದು ಪೂಜೆಗೆ ಬೇಕಾಗಿರೋ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡೆ. ಇವಾಗ ಅಜ್ಜಿ ಟೀ ಕುಡಿದ್ಬಿಟ್ಟು ಹಲಸಿನ ಬೀಜ ತಿನ್ಬೇಕು ನನಗೆ, ಈ ಥರ ಎಲ್ಲ ಬಿಡಿಸ್ಕೊಡ್ತೀನಿ ಬೇಯಿಸ್ಕೊಡು ಅಂತ ಅಂದರು. ಹಂಗಾಗಿ ಅಜ್ಜಿಗೆ ಹಲಸಿನ ಬೀಜನ ಹಾಕಿದ್ದೀನಿ. ಹಲಸಿನ ಬೀಜ ತಿನ್ನೋದ್ರಿಂದ ತುಂಬಾನೇ ಒಳ್ಳೇದು. ನಾವಿವಾಗೆಲ್ಲ ಯೋಚನೆ ಮಾಡ್ತೀವಲ್ವಾ ಪ್ರೋಟೀನು ಐರನ್ನು ಅಂತ, ಹಲಸಿನ ಬೀಜದಲ್ಲಿ ಎಲ್ಲ ಒಂದು ಪ್ರೋಟೀನ್ ಇರ್ಬೋದು, ಅದೆಲ್ಲ ಕೂಡ ಇರೋದ್ರಿಂದ ತುಂಬಾನೇ ಹೆಲ್ತ್ಗೆ ಒಳ್ಳೇದು. ಹಂಗಾಗಿ ಧ್ರುವನ್ಗೆ ಅಂತ ಅಂದ್ಬಿಟ್ಟು ಗೆಣಸನ್ನ ಬೇಯಿಸ್ತಾ ಇದ್ದೀನಿ. ಧ್ರುವ ಮಾತ್ರ ಹಲಸಿನ ಬೀಜ ತಿನ್ನಲ್ಲ, ಚಂದು ಮತ್ತೆ ಅಜ್ಜಿ ಮಾತ್ರ ತಿಂತಾರೆ. ಇವಾಗ ದೋಸೆ ಜೊತೆಗೆ ಅಂತ ಅಂದ್ಬಿಟ್ಟು ನಾನು ಕೂಟ್ ಮಾಡಿದ್ನಲ್ವಾ, ಅದು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ಕೊಂಡಿದ್ದೆ. ಈ ಥರ ನನಗೆ ಏನಾದರೂ ಹಬ್ಬ ಅಥವಾ ಕೆಲಸ ಬಂದಾಗ ಒಬ್ಳೆ ಎಲ್ಲನೂ ಮಾಡ್ಕೋಬೇಕಲ್ವಾ, ಹಿಂಗೆ ನಾನು ಪ್ರಿಪ್ರೇಷನ್ನ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ದೋಸೆ ಹಾಕಿ ಇಟ್ಬಿಡೋಣ ಒಂದೆರಡು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮನೆಯವ್ರಿಗೆ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ದೆ, ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅಂದರೆ ಅಕ್ಕಿ, ಬೇಳೆ, ಸಕ್ಕರೆ ಇದನ್ನು ಎಲ್ಲ ಅದ್ರ ಜೊತೆಗೆ ಬಾರ್ಲಿ ಅಕ್ಕಿ ಇಷ್ಟನ್ನು ಕೂಡ ತೊಗೊಂಡು ಬನ್ನಿ, ಒಂದು ಐದು ಥರ ಹೇಳಿದ್ದೆ ನಾನು. ಹಂಗಾಗಿ ಹ್ಞೂ ತರ್ತೀನಿ ಅಂತ ಹೇಳಿದ್ರು. ವರ್ಕೌಟ್ ಮುಗಿಸ್ಕೊಂಬರೋ ಅಷ್ಟರಲ್ಲಿ ನಾನು ಕೂಡ ಮನೆ ಒರೆಸಿ ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಒರೆಸ್ಬಿಟ್ಟು ಬಂದಿದ್ದೀನಿ. ರಂಗೋಲಿ ಎಲ್ಲ ಇಟ್ಕೋಬೇಕು.
ಇವಾಗ ಕುಕ್ಕರ್ನು ಕೂಡ ಬೇಯೋದಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಒಂದು 2-3 ದೋಸೆ ಹಾಕ್ತೀನಿ. ಬಂದ ತಕ್ಷಣ ಬಿಸಿ ಬಿಸಿ ಹಾಕಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ 8:30 ಆಗಿದೆ. ಇವಾಗ ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕಲ್ವಾ, ಹಂಗಾಗಿ ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೊಂಡ್ಬಿಟ್ರೆ ಆಯ್ತು ಅಂತ ಅಂದ್ಬಿಟ್ಟು ಇನ್ನು ಪೂಜೆ ಕೆಲಸ ಒಂದೇ ಒಂದಿದೆ, ಅದಕ್ಕೂ ಮುಂಚೆ ನಾನು ರೆಡಿಯಾಗಿ ಬಂದ್ಬಿಡ್ತೀನಿ, ಓಕೆನಾ?
ದೋಸೆ ಹಾಕ್ತಾ ಇದೀನಿ. ಅದಕ್ಕೂ ಮುಂಚೆ ಓಲೆ ಹಾಕೊಳ್ಳೋಣ ಅಂತ ಅನ್ಸ್ತು. ಇದು ಅಜ್ಜಿದು. ಇದರಿಂದ ಒಂದ್ ಕತೆ ಇದೆ, ಅದನ್ನ ಹೇಳ್ತೀನಿ, ಹಾಕೊಂತ ಹಾಕೊಂತ ಹೇಳ್ತೀನಿ. ಇದು ನಂದು, ಇವಾಗ ಹಾಕೊಳ್ತಾ ಇದೀನಿ. ಈ ಕತೆ, ಈ ಓಲೆ ಹಿಂದಿನ ಕತೆ ಏನಪ್ಪಾ ಅಂದ್ರೆ, ನಾವು ತೋಟ ಮಾಡಿದ್ವಲ್ವಾ, ಆ ತೋಟ ಮಾಡಿದಾಗ ಫಸ್ಟ್ ಬೆಳೆ ಬಂದಿತ್ತು ತೆಂಗಿನಕಾಯಿ. ತೆಂಗಿನಕಾಯಿ ಮಾರಿದ್ವಿ. ಅವಾಗ ಫಸ್ಟ್ ಬಂದಿತ್ತು ಒಂದ್ 18,500, 18,900 ರೂಪಾಯಿನ ಬಂದಿತ್ತು. ಅದನ್ನ ಫಸ್ಟ್ ಬೆಳೆ ಅಲ್ವಾ, ಏನ್ ಮಾಡೋದು ಅಂತ ಕೇಳಿದಾಗ ನನ್ಗನ್ಸಿದ್ದು ಅಜ್ಜಿಗೆ ಓಲೆ ಇಲ್ಲ, ಓಲೆ ಕೊಡ್ಸ್ಬಿಡೋಣ ಅಂತ ಅಂದ್ಬಿಟ್ಟು ಓಲೆ ಮತ್ತೆ ಮೂಗ್ಬಟ್ಟು, ದೊಡ್ಡ ದೊಡ್ಡ ಮೂಗ್ಬಟ್ಟು, ಅದೇನಾಯ್ತು ಅಂತ ನನಗೆ ಗೊತ್ತಿಲ್ಲ. ಆ ಮೂಗ್ಬಟ್ಟು ಈ ಓಲೆನ ಫಸ್ಟ್ ನಮ್ಮ ತೋಟ ಮಾಡಿದಾಗ ಬಂದಿರೋ ಬೆಳೆನಲ್ಲಿ ತಗೊಂಡಂತ ಒಂದು ಏನು ತಗೊಂಡಂತ ಓಲೆ ಅಂತ ಹೇಳ್ಬೋದು ಅಜ್ಜಿದು. ಹಂಗಾಗಿ ಅದೊಂದ್ ನೆನ್ಪು. ಇವಾಗ ತೊಳ್ದಿಟ್ಟಿದ್ದೀನಿ ಅಜ್ಜಿದು, ಅಜ್ಜಿಗೂ ಕೂಡ ಕೊಡ್ಬೇಕು. ಹಾಕೊಳ್ಳಲ್ಲ ಅಜ್ಜಿ, ಅಲ್ಲಿ ಇಲ್ಲಿ ಬಿದೋಗ್ಬಿಡುತ್ತೆ ಅಂತ. ಎಷ್ಟ್ ಚೆನ್ನಾಗಿದೆ ನೋಡಿ, ಹಾಕೊಳ್ಳಲ್ಲ. ಹಂಗಾಗಿ ಇದನ್ನ ಇವಾಗ ತೊಳ್ದಿಟ್ಟಿದ್ದೆ, ತಗೊಂಡೋಗ್ ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ದೋಸೆ ಎಲ್ಲ ಮಾಡಿದ್ನೆಲ್ಲ ತೋರ್ತೀನಲ್ಲ ನಿಮ್ಗೆ. ಅಜ್ಜಿ ಇಲ್ಲೇ ಬಂತು. ಅಜ್ಜಿ ಅಜ್ಜಿ ತಗೋ ಓಲೆ ಹಾಕೋ, ಓಲೆ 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 ಹಾಕೋ ಅಜ್ಜಿ.
ಒಳ್ಳೆಯ ಬಿದ್ದೈತವೆ ಬೇಡ ಕಣ.
ಹಾ, ಏನಾಯ್ತದೆ?
ಬಿದ್ದೈತವೆ.
ಹಾಕೋ ಓಲೆ ಹಾಕತ್ಯಾ?
ಬಿದ್ದೈತವೆ.
ಎಲ್ಲಿ ಬಿದ್ದೋಯ್ತವೆ? ಯಾಕೆ ಬಿದ್ದೋಯ್ತವೆ?
ಒಂಚೂರು ಏನೋ ಸೋಡ್ಲಾಯ್ತವೆ.
ಸೊಡ್ಲನು ಇಲ್ಲ ಎಂತದು ಇಲ್ಲ, ಹಾಕೋ.
ಸಾಯಂಕಾಲ ಅಂಗಡಿ.
ಎಲ್ಲಾರು ಸಾಯದೆ ಅಜ್ಜಿ, ಯಾರೇನ್ ಇಲ್ಲೇ ಇರ್ತೀವ? ಸಾಯೋ ಮುಖಕ್ಕೆ ಯಾಕೆ ಓಲೆ ಹಾಕೊಳ್ಳೋದು ಅಂತೈತೆ. ಹಂಗಾಗಿ ಇವಾಗ ಹಾಕಿಸ್ತೀನಿ. ಅಯ್ಯೋ ಹೆಂಗ ಹಾಕೊಳ್ಳಿ ಇದು ಆಯ್ತು. ಇವಾಗ ಇವೆರಡನ್ನ ಅಜ್ಜಿಗ ಸ್ನಾನ ಮಾಡಿಸಿ ಮತ್ತೆ ಹಾಕ್ತೀನಿ. ಇವಾಗ ಇಲ್ಲೇ ಇರ್ಲಿ. ಇದಕ್ಕೆ ಈ ತರ ಮಾಟಿ ಹಾಕೋತಿದ್ರು ಅವಾಗೆಲ್ಲ, ನಾನ್ ನೋಡಿರೋ ಪ್ರಕಾರ ಚೆನ್ನಾಗ್ ಕಾಣಿಸೋದು ಅದು. ಅದೇನೋ ಮಾಟಿ ಅಂತಾರೆ, ನನ್ಗೆ ಗೊತ್ತಿಲ್ಲ. ಇವಾಗ ದೋಸೆ ಪಲ್ಯ ಎಲ್ಲ ರೆಡಿ ಇದೆ, ಪೂಜೆ ಮಾಡ್ಕೋಬೇಕು. ಹೊಸ್ಲಿಗೆ ರಂಗೋಲಿ ಇಟ್ಟು, ನಿನ್ನೆ ಮೊನ್ನೆ ಎಲ್ಲ ಧ್ರುವ ಪೂಜೆ ಮಾಡಿದ್ನಲ್ಲ, ಅವ್ನೇನ್ ಮಾಡೋನ್ ಗೊತ್ತಾ, ದೇವ್ರಿಗೆ ಹೂವು ಮುಡ್ಸ್ಬಿಟ್ಟು ಆ ಹೂವದ್ದು ಕವರ್ ತಂದು ಫ್ರಿಜ್ಜಲ್ಲಿ ಇಡ್ಬೇಕು ತಾನೆ, ಅಲ್ಲೇ ಇಟ್ಬಿಟ್ಟವನೆ, ಎಲ್ಲ ಒಣಗೋಗ್ಬಿಟ್ಟಿದೆ. ನಾನು ಇವಾಗ ನೋಡ್ತೀನಿ, ಎಲ್ಲ ಇದಾಗ್ತಿದೆ. ಮತ್ತೆ ಹೂವು ತಂದು ಇವಾಗ ಪೂಜೆನ ಮಾಡ್ಕೋಬೇಕು. 8:30 ಆಗೋಗಿದೆ, ಬನ್ನಿ ಬೇಗ ಬೇಗ ಪೂಜೆ ಮಾಡೋಣ.
ಇವಾಗ ತರೋದಕ್ಕೆ ಹೇಳಿದ್ನಲ್ವಾ, ತಂದಿದ್ದಾರೆ. ಬಾರ್ಲಿ ಅಕ್ಕಿ ಸ್ವರ್ಣಕ್ಕೆ ಚಿನ್ನಕ್ಕೆ ಸಮಾನ ಅಂತ ಹೇಳ್ತಾರೆ. ಒಂದು 1/4 ಕೆಜಿ ಅಷ್ಟು ತಂದು ಯಾರಿಗಾದ್ರೂ ಒಬ್ರಿಗೆ ದಾನ ಮಾಡ್ಬೇಕು ಅಥವಾ ಮನೆಗೆ ತಂದು ಪೂಜೆ ಮಾಡ್ಬೇಕು ಅಂತ ಕೂಡ ಹೇಳ್ತಾರೆ. ಹಂಗಾಗಿ ಈ ಒಂದು ಬಾರ್ಲಿ ಅಕ್ಕಿನ ತರಿಸಿದ್ದೀನಿ, ಒಂದು ಅರ್ಧ ಕೆಜಿ ಅಷ್ಟು. ಬಾರ್ಲಿ ಗಂಜಿ ನೋಡಿದ್ರಲ್ವಾ, ಅದೇ ಒಂದು ತಂಪಾಗುತ್ತೆ ನಮ್ಮ ದೇಹಕ್ಕೆ ಇದು ಕುಡಿಯೋದ್ರಿಂದ, ಅಥವಾ ಬಾರ್ಲಿ ಗಂಜಿ ಮಾಡ್ಕೊಂಡು ಬಿಸಿಲಲ್ಲಿ ಕುಡಿಯೋದ್ರಿಂದ ಎದೆ ಉರಿ ಇದ್ರೆ ಎದೆ ತಂಪಾಗುತ್ತೆ ಅಂತ ಹೇಳ್ತಾರೆ. ಇದಂತೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಅದ್ರ ಜೊತೆಗೆ ಏನೇ ತಂದ್ರುನು ಮಕ್ಳಿಗೆ ಮರೆಯಲ್ಲ ಅವರು. ಅದನ್ನೇ ಹೇಳ್ತಾ ಇದ್ದೆ ನಾನು, ಚಾಕ್ಲೇಟ್ ತಿನ್ನಲ್ಲ ಅಂತ ಮಕ್ಳು ಹೇಳಿದಾರೆ, ಆದ್ರೂ ಯಾಕೆ ಚಾಕ್ಲೇಟ್ ತಂದಿದ್ರ ನೀವು ಅಂತ ಅನ್ಬಿಟ್ಟು. ಐಸ್ ಕ್ರೀಮು ಇಲ್ಲ ಚಾಕ್ಲೇಟು ಯಾವ್ದಾದ್ರು ಒಂದೊಂದು ತರ್ಲೇಬೇಕು, ನಾನು ಎಷ್ಟೇ ಬೇಡ ಅಂದ್ರು. ಇದೇನ್ರಿ ಈ ಕವರ್ಗೆ ಹಾಕೊಟ್ಟಿದ್ದಾರೆ ಅಂದ್ರೆ ಗೊತ್ತಿರೋರ್ ಅಂಗಡಿಗೆ ಹೋಗಿದ್ರಂತೆ. ನಾನು ಸಕ್ಕರೆ ಹೇಳಿದೀನಿ, ಅವ್ರು ಬೆಲ್ಲ ತಂದಿದ್ದಾರೆ. ಸಕ್ಕರೆ ನಮ್ಮನೇಲಿ ಯೂಸ್ ಮಾಡಲ್ಲ ಅಂತ ಅಂದ್ಬಿಟ್ಟು ಬೆಲ್ಲನ ಅದು ಯಾವ ಕವರಲ್ಲಿ ತಂದಿದ್ದಾರೆ ನೋಡಿ, ಈ ಕವರಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಮೊಸರು, ಹಾಲು, ಬೇಳೆ, ನಂತರ ನೋಡಿ ಇದು ಬೇಳೆ, ಇದು ಉಪ್ಪು, ಆಮೇಲೆ ಇದು ಅಕ್ಕಿ, ಇಷ್ಟನ್ನು ಕೂಡ ತರಿಸಿದ್ದೆ. ಒಂದು 5 ಥರ, ಅಂದರೆ ಬೇಳೆ, ಅಕ್ಕಿ, ಉಪ್ಪು, ಸಕ್ಕರೆ ಬದಲಾಗಿ ಬೆಲ್ಲ, ಜೊತೆಗೆ ಬಾರ್ಲಿ ಅಕ್ಕಿ, ಇಷ್ಟು 5 ಥರ ತರಿಸಿದ್ದೀನಿ. ಅದ್ರ ಜೊತೆಗೆ ಹಾಲು, ಮೊಸರು ಇಷ್ಟನ್ನು ಕೂಡ ತರಿಸಿದ್ದೀನಿ. ಎಲೆ ಬೇಕಿತ್ತು, ಎಲೆನೂ ಕೂಡ ತರಿಸಿದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಬನ್ನಿ. ಇಲ್ಲಿ ಪೂಜೆಗೆ ಪ್ರತಿಯೊಂದನ್ನು ಕೂಡ ಒಂದು ಮೊರಕ್ಕೆ ನಾನು ಒಂದು ಬಟ್ಟೆನ ಹಾಸಿ ಅದ್ರೊಳಗಡೆ 5 ಥರ ಧಾನ್ಯಗಳನ್ನ ಇಟ್ಕೊಂಡು ಇಲ್ಲಿ ಏನು ನಾನು ಕುಂಡನ ರೆಡಿ ಮಾಡ್ಕೊಂಡಿದ್ದೀನಿ. ಅಕ್ಷಯ ಕುಂಡ ಅಂತಂದ್ರೆ ಏನೇ ಹಾಕಿದ್ರು ಹೆಚ್ಚಾಗ್ಲಿ ಅಂತ ನಾನೇನ್ ಮಾಡಿದ್ದೀನಿ ಅಂದ್ರೆ, ಒಂದು ಅಜ್ಜಿ ಹೇಳ್ಕೊಟ್ಟಿರೋದನ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ಇದು ಏನು ಅಕ್ಕಿ ಅಥವಾ ಉಪ್ಪು ಆ ಕುಂಡದಲ್ಲಿ ಫಸ್ಟ್ ನಾವು ತರ್ತೀವಲ್ವಾ, ತಂದ ತಕ್ಷಣ ಗಂಧ ಮತ್ತೆ ಅರಿಶಿನ ಮತ್ತೆ ಜವಾದಿ ಪೌಡರು ಈ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೂರ್ತಿಯಾಗಿ ಹಚ್ಕೋಬೇಕು. ಹಚ್ಕೊಂಡು ಶ್ರೀಂ ಅಂತ ಬರಿಬೇಕು. ಬರೆದ ನಂತರ ಅದ್ರ ಪ್ಲೇಟ್ಗೂ ಕೂಡ ನಾವು ಅದೇ ಥರನೇ ಅರಿಶಿನ ಕುಂಕುಮ ಇಟ್ಟು ಒಂದು ಪ್ಲೇಟ್ ಮೇಲೆ ಎಲೆ ಇಟ್ಟು, ಎಲೆಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಒಂದು ರಂಗೋಲಿನ ಇಟ್ಟು ಅದ್ರ ಮೇಲೆ ಕುಂಡನ ಸ್ಥಾಪನೆ ಮಾಡಿ ಅದ್ರೊಳಗಡೆ ಉಪ್ಪನ್ನ ಹಾಕಿ ಜವಾದಿ ಪೌಡರು, ಅರಿಶಿನ ಕುಂಕುಮ, ಒಂದು ಹೂವನ್ನ ಇಟ್ಟು ನಂತರ ಒಂದು ಕೆಂಪು ಬಟ್ಟೆನಲ್ಲಿ ನಾವು ಬೆಳ್ಳಿ, ಚಿನ್ನ, ಮತ್ತೆ ಒಂದು ಏನಾದ್ರು ಹೋಮದ ಕಾಸು, ಆಮೇಲೆ ಒಂದು ತಾಮ್ರದ ಕಾಸು, ಒಂದು ಏನದು ಅರ್ಶಿನ ಕೊಂಬು, ಆಮೇಲೆ ಏನೋ ಲಕ್ಷ್ಮಿಗೆ ಏನೇನು ಇಷ್ಟ ನೋಡಿ, ಬಟ್ಲಡಿಕೆ ಇರ್ಬೋದು, ಆಮೇಲೆ ಗೋಮತಿ ಚಕ್ರ ಇರ್ಬೋದು, ಇದನ್ನೆಲ್ಲಾನು ಕೂಡ ನಮ್ಗೆ ಏನ್ ಬೇಕೋ ಅದನ್ನ ಇಟ್ಕೊಳ್ಬೋದಂತೆ. ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿ ಆ ಒಂದು ಕುಂಡದೊಳಗಡೆ ಹಾಕಿ ಇದ್ ಮಾಡ್ಕೋಬೇಕು ಅಂತ ನಾನೊಂದು ಮೂಗ್ಬಟ್ಟಿತ್ತು ಸಣ್ಣದು, ಅದನ್ನ ಹಾಕಿದ್ದೀನಿ. ಮತ್ತೆ ಚೈನ್ ಇತ್ತು, ಒಂದ್ ಸಣ್ಣ ಪೀಸು ಚೈನ್ ಇತ್ತು ಬೆಳ್ಳಿದು, ಅದನ್ನ ಕೂಡ ಹಾಕಿ, ಹೋಮದ ಕಾಸಿತ್ತಲ್ವಾ ಅದನ್ನು ಕೂಡ ಹಾಕಿ ಒಂದು ಕೆಂಪು ಬಟ್ಟೆಲಿ ಕಟ್ಟಿ ಆಮೇಲೆ ಒಂದು ಅರ್ಶಿನ ಕೊಂಬನ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ಮೇಲೆ ಯಾವುದೇ ರೀತಿ ನಮ್ಮ ಕಾಲ್ ಚೈನ್ ಇರ್ಲಿ ಅಥವಾ ಒಂದು ಒಡವೆ ತಗೊಳ್ಳಿ, ಈ ಒಂದು ಕುಂಡದೊಳಗಡೆ ಇಟ್ಟು ಒಂದಿನ ಬಿಟ್ಟು ಆಮೇಲೆ ಬಳಸುವಂಥದ್ದು. ಈ ತರ ಮಾಡ್ಕೊಂಡು ಬಂದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಇದ್ರಂಗೆ ನಾವ್ ಎಲ್ಲೋ ಹೋಗ್ಬಿಟ್ಟು ಏನೋ ತಂದು ಮಾಡ್ಬೇಕಂತ ಇಲ್ವಲ್ಲ, ಮನೇಲಿರೋದೇ ಮಾಡ್ಬೋದಲ್ವಾ. ಹಂಗಾಗಿ
ಏನು ನನಗೆ ಆ ಅಜ್ಜಿ ಹೇಳ್ದಾಗ ಹೌದಾ ಮಾಡ್ಬೋದಾ, ಮಾಡೋಣ, ಒಳ್ಳೇದಾದ್ರೆ ಒಳ್ಳೇದೇ ಅಲ್ವಾ, ಯಾರಿಗೂ ಇದರಿಂದ ತೊಂದರೆ ಇಲ್ಲ ಅಂದಮೇಲೆ ಯಾಕೆ ಮಾಡಬಾರ್ದು ಅಂತ ಅನಿಸ್ತು. ಹಂಗಾಗಿ ಮಾಡಿದ್ದೀನಿ. ಇವಾಗ ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ. ವೆಂಕಟೇಶ್ವರ ದೇವಸ್ಥಾನ ನಮ್ಮ ಮನೆ ಹತ್ರನೇ ಇದೆ. ಹಂಗಾಗಿ ಇವತ್ತು ಬುಧವಾರ ಆಗಿರೋದ್ರಿಂದ ಮನೆಯವರು ನಾನಿಬ್ರು ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿ ಅಕ್ಷತೆ ಕೊಡ್ತಾರೆ, ಕೆಂಪು ಅಕ್ಷತೆ, ಅದನ್ನ ತಗೊಂಡು ಹೊಸ ಮನೆ ಹತ್ರ ಹಂಗೇನೆ ಹೋಗೋಣ ಅಂತ ಅಂದ್ಬಿಟ್ಟು ಇನ್ನು ಪೇಂಟಿಂಗು ಕೆಲಸ ಎಲ್ಲ ನಡೀತಾ ಇದೆ. ಹಂಗಾಗಿ ಅಲ್ಲಿ ಹೋಗೋಣ, ಒಂದು ಪೇಂಟ್ ಸೆಲೆಕ್ಟ್ ಮಾಡಬೇಕಾಯ್ತು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ನಾನು ಅಕ್ಷತೆ ಮಂತ್ರಾಕ್ಷತೆ ಇಸ್ಕೊಳ್ಳೋದನ್ನ ಮರ್ತ್ಬಿಟ್ಟಿದ್ದೆ. ಮತ್ತೆ ಹೋಗಿ ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಈ ಕಡೆಯಿಂದ ಹೋಗೋದ ಆ ಕಡೆಯಿಂದ ಹೋಗೋದ ಅಂತ ಅಂದ್ಬಿಟ್ಟು ಹೋಗಿ ಇಸ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಇಸ್ಕೊಂಡು ಬಂದು ಮನೆಯವ್ರಿಗೂ ಕೂಡ ಕೊಟ್ಟೆ. ಅವರು ಪರವಾಗಿಲ್ಲ ಬಾ, ಏನು ಅಲ್ಲಿ ಏನು ಗೊತ್ತಾ, ಅಕ್ಷತೆ ಇಸ್ಕೋತೀವಿ, ಇಸ್ಕೊಂಡು ಅದನ್ನ ತಲೆಗೆ ಹಾಕೊಂತೀವಿ, ಬಗ್ಗಿದ್ರೆ ಆ ಕಡೆ ಈ ಕಡೆ ಇದು ಮಾಡಿದ್ರೆ ಕೆಳಗಡೆ ಉದುರುತ್ತೆ, ಬೇರೆಯವ್ರು ತುಳಿತಾರೆ, ಅದೆಲ್ಲ ಯಾಕೆ, ಏನು ಬೇಡ ಬಾ, ಕುಂಕುಮ ಇಟ್ಕೊಂಡ್ರೆ ಆಯ್ತು ಅಂತ ಹೇಳಿದ್ರು. ಇಲ್ಲ ಇಲ್ಲ ಇಸ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಇಸ್ಕೊಂಡು ಇವಾಗ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದ್ರೆ ಈ ಥರ ಗ್ರಾನೈಟ್ನ ಇದು ಮಾಡ್ತಾ ಇದ್ರು. ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳು ಇದ್ದೇ ಇರುತ್ತಲ್ವ ಲಾಸ್ಟಲ್ಲಿ. ಹಂಗಾಗಿ ಲಾಸ್ಟ್ ಅಂದ್ರೆ ಪೂರ್ತಿ ಏನು ಕಂಪ್ಲೀಟ್ ಆಗ್ಬಿಟ್ಟಿಲ್ಲ, ಇನ್ನು ತುಂಬಾನೇ ಕೆಲಸ ಇದೆ. ಅದೇನೇ ಹೇಳ್ತಾರಲ್ಲ, ಮೋಲ್ಡ್ ಆಗ್ಬಿಡುತ್ತೆ, ಗೋಡೆ ಇದ್ಬಿಡುತ್ತೆ, ಆದ್ರೆ ಒಳಗಡೆ ಚಿಕ್ಕ ಪುಟ್ಟದ ಕೆಲಸಗಳು ತುಂಬಾನೇ ಟೈಮ್ ಹಿಡಿಯುತ್ತೆ. ಹಂಗಾಗಿ ಚಿಕ್ಕ ಪುಟ್ಟದ ಕೆಲಸಗಳು ಆಗ್ತಾನೆ ಇದೆ. ಪ್ರತಿದಿನ ಒಂದ್ಸಲಿ ಹೋದ್ರೆ ಏನೋ ಒಂಥರ ಖುಷಿ ಆಗುತ್ತೆ ನನಗೆ ಪರ್ಸ್ನಲಿ. ನನ್ಗೆ ಈ ಥರ ತುಂಬಾನೇ ಖುಷಿ ಅನ್ಸುತ್ತೆ. ಏನೋ ಒಂದು ಮನೆ ಅಂತಂದ್ರೇನೆ ಒಂಥರ ಎಮೋಷನ್ ಅಲ್ವಾ. ಹಂಗಾಗಿ ಹೋಗಿ ಇವಾಗ ಈ ಕಡೆ ಪೇಂಟ್ ಆಗ್ತಾ ಇದೆ, ಆಮೇಲೆ ಆ ಕಡೆ ಕಾಂಪೌಂಡ್ ಆಗ್ತಾ ಇದೆ. ಒಬ್ಬೊಬ್ರು ಒಂದೊಂದು ಕೆಲಸನ ಮಾಡ್ತಾ ಇದ್ದಾರೆ. ಇವತ್ತು ಸ್ವಲ್ಪ ರವೆ ಉಂಡೆ ಮಾಡಿ ಇವ್ರಿಗೆಲ್ಲ ಕೊಡೋಣ ಅಂತ ಅನ್ನಿಸ್ತು ನನಗೆ. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅವರು ಎಲ್ಲ ಸೇರಿ ಒಂದು 20 ಜನ ಇರ್ಬೋದು. ಹಂಗಾಗಿ 1 kg ಅಷ್ಟು ಚಿರೋಟಿ ರವೆನ ತಗೊಂಡೋಗಿ ರವೆ ಉಂಡೆ ಮಾಡಿ ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳು ತುಂಬ ಬರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ಇವತ್ತು ರವೆ ಉಂಡೆನ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ಟೆ ಒಗೆಯೋ ಕಲ್ಲು ಹಾಕ್ಬೇಕಾಯ್ತು. ಹಂಗಾಗಿ ಎಲ್ಲಿ ಬೇಕು, ಎಷ್ಟು ಹೈಟ್ ಬೇಕು, ಅವ್ರ ಹೈಟಿಗೆ ನೋಡಿಕೊಂಡು ಅವ್ರು ಮಾಡ್ತಾರಂತಲ್ವಾ. ಹಂಗಾಗಿ ಮೇಲ್ಗಡೆ ಹೋಗಿ ಹೇಳ್ಬಿಟ್ಟು ಬಂದೆ ನಾನಿವಾಗ. ಇಲ್ಲಿ ಹಾಕಿರೋದು ಟೈಲ್ಸು ಕ್ರಾಚಸ್ ಆಗುತ್ತೆ ಅಂತ ಅಂದ್ಬಿಟ್ಟು POPದು ಹಾಕಿದ್ದಾರೆ. ಇದು ಹೆಂಗೆ ಅಂತಂದ್ರೆ ಹಾಕಿ 2 ನಿಮಿಷಕ್ಕೇನೆ ಓಡಾಡ್ತಾ ಇದ್ದಾರೆ. ನಾನೆಲ್ಲೋ ಅಂಟ್ಕೊಂಡ್ಬಿಡುತ್ತೆ, ಒಂದಿನ ಬಿಡ್ಬೇಕೇನೋ ಅಂತ ಅನ್ಕೊಂಡಿದೀನಿ, 2 ನಿಮಿಷಕ್ಕೆ ಡ್ರೈ ಆಗೋಯ್ತು. POP powder ಅಂತೆ, ಪೌಡರ್ನ ನೀರ್ ತರ ಮಾಡಿ ಇದನ್ನು ಹಾಕಿರೋದು, ಕ್ರಾಚಸ್ ಆಗ್ಬಾರ್ದು ಅಂತ. ಇಲ್ಲಿ ನೋಡಿ ಒಬ್ರು ಓಡಾಡಿಲ್ಲ, ಅದಕ್ಕೆ ನೀಟಾಗಿದೆ. ಇಲ್ಲೆಲ್ಲ ತುಂಬಾ ಓಡಾಡಿದ್ದಾರೆ, ಹಂಗಾಗಿ ಈ ತರ ಮಣ್ ಮಣ್ಣ ತರ ಆಗಿದೆ. ಈ ತರ.